ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವಾಗ ಬಂದಿರೋ ವರದಿಲಿ ಪ್ರಜ್ವಲ್ ರೇವಣ್ಣ ಒಳ್ಳೆ ತೀರ್ಪನ್ನೇ ಕೊಟ್ಟಿದ್ದಾರೆ. ಯಾಕಂತಂದರೆ ಸ್ವಲ್ಪ ತಡವಾದ್ರೂ ಒಳ್ಳೆಯ ಒಂದು ತೀರ್ಮಾನಕ್ಕೆ ಬಂದಿದೆ. ಕಾನೂನು ಪ್ರಕಾರ ಬೇಗನೆ ಕೊಡಬೇಕಾಯ್ತು, 1.5 ವರ್ಷ ಲೇಟಾಯಿತು. ಬಟ್ ಪಾಪ ಅವನು ಏನು ಗ್ರಾಚಾರಕ್ಕೆ ಹಂಗಾಯ್ತೋ ಗೊತ್ತಿಲ್ಲ. ನಾವೇನು ಆ ಥರ ಆಗಲಿ ಅಂತೇನು ಬಯಸಲ್ಲ ಯಾರೂ. ಈ ಕಾನೂನು ಸರಿಯಾದ ರೀತಿ ಒಂದು ಸ್ಟೆಪ್ ತಗೊಂಡು ಈ ಥರ ಮಾಡಿದೆ. ನಾನು ಹೇಳೋದ್ ಪ್ರಕಾರ ಏನಪ್ಪ ಅಂತಂದ್ರೆ, ಈ ಗಂಡ್ಮಗ ಬಂದ್ಬಿಟ್ಟು ಒಂದು ಕೃತ್ಯ ಬೇಡ ಅಂದವಳ ಜೊತೆ ತಪ್ಪಾಗಿ ವರ್ತನೆ ಮಾಡೋದ್ರಿಂದ ಈ ಕೆಲಸ ಆಗಿದೆ. ಈ ಜೊತೆಗೆ ಹೆಣ್ಮಕ್ಳು ನಗ್ನಗ್ತಾ ಹೋದ್ರಲ್ಲ, ಅವ್ರಿಗೂ ಇವನ್ ಥರನೇ ಶಿಕ್ಷೆ ಆಗಲಿ ಅಂತ ನಂದೊಂದು ಆರೈಕೆ. ಯಾಕಂತಂದರೆ ಗಂಡು ತಪ್ಪು ಮಾಡೋಣ, ಹೆಣ್ಣು ತಪ್ಪು ಮಾಡೋದು, ಅವಳು ಕೂಡ ತಪ್ಪು ಮಾಡಿರ್ತಾಳೆ. ಹಾಗಾಗಿ ಅವ್ರಿಗೂ ಕೂಡ ಇದೇ ರೀತಿ ಒಂದು ಕಾನೂನುಬದ್ಧವಾಗಿ ಜಡ್ಜ್ಮೆಂಟು ಆ ಹೆಣ್ಮಕ್ಳನ್ನು ಕರೆದು ವಿಚಾರಣೆ ಮಾಡಬೇಕು. ಎರಡು ಕೈ ಸೇರಿದ್ರೆ ಚಪ್ಪಾಳೆ. ಇಲ್ಲಿ ಆ ಹೆಣ್ಮಕ್ಳಿಗೂ ಯಾರ್ಯಾರು ಹೋಗಿದ್ದಾರೆ, ನಗ್ನಗ್ತಾ ಹೋಗಿದಾರಲ್ಲ ಹೊಸ ಜನ ಹೆಣ್ಮಕ್ಳು, ಅವ್ರಿಗೆ ಈ ರೀತಿ ಒಂದು ಶಿಕ್ಷೆ ಆಗಲೇಬೇಕು ಅಂತ ನನ್ನ ಒಂದು ಅನಿಸಿಕೆ, ಒಂದು ಭಾವನೆ. ಇನ್ನೊಂದು ನೆಕ್ಸ್ಟ್, ಇನ್ನು ಇದೇ ಥರ ಜಡ್ಜ್ಮೆಂಟ್ಗೆ ನಾನು ಕೈ ಮುಗಿತೀನಿ. ಚೆನ್ನಾಗಿ ಜಡ್ಜ್ಮೆಂಟ್ ಕೊಟ್ಟಿದ್ದೀರಾ ಸರ್. ಕಾನೂನಲ್ಲಿ ಯಾರೇ ತಪ್ಪು ಮಾಡಿ ಅಂತ ಪ್ರಬಲ ವ್ಯಕ್ತಿ ಆದರೂ ಸಹ ಒಂದು ಕಾನೂನನ್ನ ಕೈ ಎತ್ತಿ ಒಳ್ಳೆಯ ರೀತಿಯಲ್ಲಿ ನೀವು ಒಂದು ಡಿಸಿಷನ್ ತಗೊಂಡಿದ್ದೀರಾ. ಹಂಗೆ ಧರ್ಮಸ್ಥಳದಲ್ಲಿ ಮಂಜುನಾಥನ ಹೆಸರು ಹೇಳ್ಕೊಂಡು ತುಂಬ ನಮ್ಮ ತಾತನ ಕಾಲದಿಂದ ಮಂಜುನಾಥನ ದೇವಸ್ಥಾನಕ್ಕೆ ಹೋಗಿ ಬರ್ತಿದ್ದ ನಾವು ಧರ್ಮಸ್ಥಳಕ್ಕೆ, ತುಂಬ ಹೆಸರಿದೆ. ಧರ್ಮಸ್ಥಳ ಹೆಸರಲ್ಲೇ ಧರ್ಮ ಇದೆ. ಆ ಧರ್ಮನ ನಾವು ಅಧರ್ಮ ಮಾಡಬಾರ್ದಲ್ಲ, ಧರ್ಮಸ್ಥಳನ ಕರ್ಮಸ್ಥಳ ಮಾಡಬಾರ್ದಲ್ಲ. ಹಾಗಾಗಿ ಧರ್ಮನ ಉಳಿಸಿ ಮಾಡಿಬಿಟ್ಟಿದ್ದೀರ ಕೃತ್ಯನೇ, ಮಾಡಾಗೋಗಿದೆ. ತಪ್ಪಾಯಿತು ಕ್ಷಮಿಸಿ ಅಂದ್ರಲ್ಲೇ ಅದೆಷ್ಟೋ ಶಿಕ್ಷೆ ಕಮ್ಮಿ. ಮತ್ತು ಕ್ಷಮಾಪಣೆಗೆ ಅರ್ಥನೇ ಬೇರೆ, ಕೃತಜ್ಞತೆ ಎಲ್ಲೋ ಒಂದು ಕಡೆ ಇರುತ್ತೆ. ಆ ಹೆಸ್ರನ್ನ ಉಪಯೋಗಿಸ್ಕೊಂಡು ನಾವು ಮಾತಾಡೋದು ಬ್ಯಾಡಿ. ಆ ಹೆಸರಲ್ಲಿ ಯಾರು ಅದನ್ನ ಉಪಯೋಗಿಸ್ಕೊಂಡು ಇವಾಗ ಕೂಲ್ಗೆಡ್ಸ್ತಾ ಇದ್ದಾರೋ ಅಂಥವ್ರು ಏನಾರುವೆ ತಪ್ಪು ಮಾಡಿರೋ ದಯಮಾಡಿ ಶರಣಾಗತಿ ಆಗಿ ತಮ್ಮ ತಪ್ಪನ್ನ ತಮ್ಮ ತಿದ್ಕೊಳ್ಳಿ. ಕಾನೂನು ಪ್ರಕಾರ ನಾವು ಎಲ್ಲರೂ ತಲೆಬಾಗಲೇಬೇಕು. ನಾವು ಎಷ್ಟು ದಿನ ಇರ್ತೀವಿ? ಸತ್ಯವೇ ಜಯ. ಒಂದಲ್ಲ ಒಂದು ಸತಿ ಪೊಲೀಸ್ ಜೀಪ್ ಬಂದು ನಿಮ್ಮನೆ ಮುಂದೆ ಬೇಡಿ ಹಾಕೋ ಬದಲು ನೀವೇ ಬಂದು ಶರಣಾದ್ರ ಒಳ್ಳೇದಾಗುತ್ತೆ. ನೀವು ಪರವಾಗಿಲ್ಲ, ಇನ್ನು ಮುಂದೆ ಆ ಕೆಲಸ ಮಾಡಲ್ವೇನೋ. ನಮ್ಮ ಕರ್ನಾಟಕಕ್ಕೆ ಒಂದು ಒಳ್ಳೆ ಬುದ್ಧಿ ಕಲಿಸ್ದಂಗಾಯ್ತು. ಇನ್ಯಾರು ಈ ಥರ ಕೆಲಸಕ್ಕೆ ಹೋಗಲ್ಲ ನೀವಾಗಿದ್ದು ನೀವು ಶರಣಾದರೆ. ದಯಮಾಡಿ ಯಾರ ಅನಾಥ ಶವಗಳಾಗಿರ್ತಾರಲ್ಲ ಅಂಥವ್ರಿಗೊಂದು ಒಳ್ಳೇದಾಗಲಿ, ಪಾಪ ಅವ್ರಿಗೊಂದು ನ್ಯಾಯ ಸಿಗಲಿ ಅನ್ನೋದೊಂದು ನನ್ನ ಒಂದು ಅನಿಸಿಕೆ, ಅಭಿಪ್ರಾಯ. ನಾನು ಜಡ್ಜ್ಗೆ ಇನ್ನೊಂದು ಸತಿ ನ್ಯಾಯಾಲಯ ಕೈ ಮುಗಿತೀನಿ. ಒಳ್ಳೆ ಡಿಸಿಷನ್ನೇ ತಗೊಂಡಿದ್ದಾರೆ ಸರ್. ಹಂಗೆ ಸೌಜನ್ಯ ಪರ ಮತ್ತು ಅನನ್ಯ ಭಟ್ ಮತ್ತು ಪದ್ಮಾವತಿ, ಇನ್ನೂ ಅನೇಕಾರು ಹೆಣ್ಮಕ್ಳು ಅಲ್ಲಿ ಕಾಣೆಯಾಗಿದ್ದಾರೆ. ಅವ್ರಿಗೂ ಕೂಡ ಇದೇ ಥರ ಒಂದು ನ್ಯಾಯ ಸಿಕ್ಕಿ ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಂತ ನಾನು ಈ ಮೂಲಕ ಕರ್ನಾಟಕದ ಪರವಾಗಿ, ಕರ್ನಾಟಕದ ಜನತೆ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ. ನಮಸ್ತೆ, thank you, thank you Karnataka.